ನಾನು ಈ ದಿನ ಪಂಪ ಕವಿಯ ಬಗ್ಗೆ ಪರಿಚಯಿಸುತ್ತಿದ್ದೇನೆ ನಿಮಗೆ. ಇವರು ಕನ್ನಡದ ಆದಿಕವಿ ಪಂಪ. ಇವರ ಕಾಲ ಕ್ರಿಸ್ತ ಶಕ 941. ಈತ ವೆಂಗಿ ಚಾಲುಕ್ಯರ ರಾಜ ಇಮ್ಮಡಿ ಅರಿಕೇಸರಿಯ ಆಸ್ಥಾನದಲ್ಲಿದ್ದನು. ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆ. ಈತನು ಕವಿಯೂ ಹೌದು, ಕಲಿಯೂ ಹೌದು. ಇವನಿಗೆ ಕವಿರತ್ನ ಮತ್ತು ಕವಿತಾನುರ್ಣವ ಎಂಬ ಮುಂತಾದ ಬಿರುದುಗಳು ಇದ್ದವು. ಈತ ಎರಡು ಕಾವ್ಯಗಳನ್ನು ರಚಿಸಿದ್ದಾನೆ. ಮೊದಲನೇದಾಗಿ ಆದಿಪುರಾಣ, ಎರಡನೇದಾಗಿ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯಕ್ಕೆ ಪಂಪ ಭಾರತ ಎಂಬ ಹೆಸರೂ ಇದೆ. ಆದಿಪುರಾಣ ಮೊದಲ ತೀರ್ಥಂಕರನಾದ ಆದಿನಾಥನ ಕಥೆಯನ್ನೊಳಗೊಂಡಿದೆ. ಇದು ಪಂಪನ ಕುರಿತಾದ ಕಿರು ಪರಿಚಯ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ ಪ್ಲೀಸ್. Thank you.